Good afternoon, friends. ನಾವು ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿ ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಗೊತ್ತಿರಲೇಬೇಕು. ಇಂಗ್ಲೀಷು ಮತ್ತು ಕನ್ನಡ ಶಬ್ದಗಳು ಗೊತ್ತಿದ್ದರೆ ನಾವು ತುಂಬ ಚೆನ್ನಾಗಿ ಜೀವನ ಮಾಡಬಹುದು. ಈ ಹೊತ್ತಿನ ಮೊದಲನೇ word 3191, station, STATION, station ನಿಲ್ದಾಣ. ನಮ್ಗೆ ಗೊತ್ತು, ಬಸ್ ಸ್ಟೇಷನು, ರೈಲ್ವೆ ಸ್ಟೇಷನ್ ಇರ್ತದಲ್ಲ, ಅಲ್ಲಿ ಬಸ್ ಬಂದು ನಿಲ್ತವೆ. ಹಾಗೆ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಸು ಬಂದು ನಿಲ್ತವೆ. ನಂತರ 3192, museum. Spelling ನೋಡಿ, MUSEUM, museum ಅಂದರೆ ವಸ್ತು ಸಂಗ್ರಹಾಲಯ ಆಗುತ್ತೆ. ನಂತರ 3193, assembly, ASSEMBLY, assembly ಅಂದರೆ ಸಭೆ. ಶಾಲಾ ಕಾಲೇಜುಗಳಲ್ಲಿ ಅಸೆಂಬ್ಲಿ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ನಂತರ 3194, merchant, MERCHANT, merchant ಅಂದರೆ ವ್ಯಾಪಾರಿ. 3195, cotton, COTTON, cotton ಅಂದರೆ ಹತ್ತಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ಸಿಗೋಣ. ಆಗ ಕನ್ನಡ ಮತ್ತು ಇಂಗ್ಲೀಷ್ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.